ಓಂ ಆತೋ ನ ಇಂದ್ರಕ್ಷಮಂತಂ ಚಿತ್ರಂ ಗ್ರಾವಂ ಸಂಗೃವಾಯ ಮಹಾಸ್ತೆ ದಕ್ಷಿಣೇನ ವಿದ್ಮಾಹಿತ್ವಾ ಆತು ವಿಗೋರ್ವಿಂ ತು ವಿದೇಷ್ಠಂ ತುವೇಮಗಂ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ಮೇ ಒಂದನೇ ತಾರೀಕು ಗುರು ಬದಲಾವಣೆ ಆಗ್ತಾ ಇದ್ದಾನೆ. ಆದ್ದರಿಂದ ದ್ವಾದಶ ರಾಶಿಗಳಿಗೆ ಯಾವ ರಾಶಿಯವರಿಗೆ ಗುರುಬಲ ಬರ್ತಾ ಇದೆ, ಯಾವ ರಾಶಿಯವರಿಗೆ ಗುರುಬಲ ಬರ್ತಾ ಇಲ್ಲ, ಹೋಗ್ತಾ ಇದೆ ಅನ್ನುವಂಥದ್ದು ನಾವು ನೋಡ್ಕೊಂಡು ಬರೋಣ. ಮೊದಲನೆಯದಾಗಿ ನನ್ನ ಆರಾಧ್ಯ ದೇವ ಶ್ರೀ ಏಳುಕೊಪ್ಪರಿಗೆ ನಂದೀಶ್ವರ ಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೆ ತಮ್ಮೆಲ್ಲರಿಗೂ ಕೂಡ ShreeBasaveshwara jyotishya ಯೂಟ್ಯೂಬ್ ಚಾನಲನ್ನು ತಾವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ, ಮೊದಲನೆಯದಾಗಿ ದ್ವಾದಶ ರಾಶಿಗಳ ಒಂದು ಗುರುವಿನ ಫಲ ಏನೇನು ಸಿಗುತ್ತೆ ಅನ್ನುವಂಥದ್ದು. ಮೇಷರಾಶಿಯವರಿಗೆ ಗುರುಬಲ ಬರ್ತಾ ಇದೆ. ಮೇ ಒಂದನೇ ತಾರೀಕಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಪೂರ್ತಿ ಸಂಪೂರ್ಣವಾಗಿ ನಿಮಗೆ ಗುರುಬಲ ಇರುತ್ತೆ. ಆದ್ದರಿಂದ ಈ ಒಂದು ವರ್ಷಗಳ ಕಾಲ ತಾವೇನೇನು ಕೆಲಸ ಕಾರ್ಯಗಳು ಅಂದ್ಕೊಂಡಿದ್ದೀರಾ ಆ ಎಲ್ಲ ಕೆಲಸ ಕಾರ್ಯಗಳು ಕೂಡ ನೆರವೇರುವಂತಹ ಒಂದು ಕಾಲ ಬಂದಿದೆ. ಇನ್ನು ವೃಷಭ ರಾಶಿಯವರಿಗೆ ಜನ್ಮದಲ್ಲೇ ಗುರು ಬರ್ತಾನೆ. ಜನ್ಮಗುರು ನರೋ ದುಃಖಂ ಅಂತ ಹೇಳ್ತೀವಿ. ಆದ್ದರಿಂದ ಜನ್ಮಕ್ಕೆ ಗುರು ಬಂದಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ತಾವು ಮಾಡುವಂಥ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಾಗಲಿ ಅಥವಾ ಉದ್ಯೋಗ ವ್ಯವಹಾರ ವ್ಯಾಪಾರದಲ್ಲಾಗಲಿ ಬಹಳ ನಿಗವಹಿಸಿ ಆ ಕೆಲಸವನ್ನು ಮಾಡಿಕೊಳ್ಳಬೇಕಾಗ್ತದೆ. ಇನ್ನು ಮಿಥುನ ರಾಶಿಯವರು, ಮಿಥುನ ರಾಶಿಯವರಿಗೆ ಗುರು ನಷ್ಟ ಭಾವಕ್ಕೆ ಬರ್ತಾ ಇದ್ದಾನೆ. ಅಂದರೆ ಹನ್ನೆರಡನೇ ಭಾವಕ್ಕೆ ಗುರು ಬರ್ತಾ ಇದ್ದಾನೆ ಮಿಥುನ ರಾಶಿಯವರಿಗೆ. ಇಲ್ಲಿವರೆಗೂ ಕೂಡ ಗುರುಬಲ ಇತ್ತು, ಆದರೆ ಈ ವರ್ಷ ಗುರುಬಲ ಇರೋದಿಲ್ಲ. ನಿಮ್ಮ ಗೋಚಾರದ ಪ್ರಕಾರ ಈ ಫಲವನ್ನು ಇರುತ್ತೆ ಹೊರತು ನಿಮ್ಮ ಜಾತಕದ ದಶಾಭುಕ್ತಿಗಳ ಪ್ರಕಾರ ಅದು ಬೇರೆ ಇರುತ್ತೆ. ಆದ್ದರಿಂದ ನೀವು ಜಾತಕ ವಿಮರ್ಶೆಗಳನ್ನು ಮಾಡಿಕೊಳ್ಬೇಕು. ನಂತರ ಮೇನಾಗಿ ಈ ವರ್ಷದಲ್ಲಿ ಗುರುಬಲ ಹೋಗುತ್ತೆ ನಿಮಗೆ. ಗುರು ಮತ್ತೆ ನಷ್ಟಭಾವಕ್ಕೆ ಬರ್ತಾ ಇದ್ದಾನೆ. ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಮಿಥುನ ರಾಶಿಯವರು ಇರಬೇಕಾಗ್ತದೆ. ಇನ್ನು ಕರ್ಕಾಟಕ ರಾಶಿಯವರು, ಕರ್ಕಾಟಕ ರಾಶಿಯವರಿಗೆ ಹನ್ನೊಂದನೇ ಭಾವದಲ್ಲಿ ಅಂದರೆ ಲಾಭಸ್ಥಾನದಲ್ಲಿ ಗುರು ಇರ್ತಾನೆ ಅಂತ ಈ ವರ್ಷ ಪೂರ್ತಿ ಎಲ್ಲ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಏಪ್ರಿಲ್ ಮೂವತ್ತರವರೆಗೂ ಕೂಡ ಗುರು ನಿಮಗೆ ಲಾಭ ಭಾವದಲ್ಲಿರ್ತಾನೆ. ತಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಾಗಲಿ ಅಥವಾ ಉದ್ಯಮ ವ್ಯವಹಾರದಲ್ಲಾಗಲಿ ಕುಟುಂಬದಲ್ಲಾಗಲಿ ಎಲ್ಲವೂ ಕೂಡ ಉತ್ತಮವಾಗಿ ತಮಗೆ ಫಲವನ್ನು ಸಿಗ್ತದೆ ಅಂತ. ಇನ್ನು ಸಿಂಹರಾಶಿಯವರಿಗೆ ಸಿಂಹರಾಶಿಯವರಿಗೆ ದಶಮಾಭಾವ ಆಗ್ತದೆ. ದಶಮಾಭಾವದಲ್ಲಿ ಗುರು ಬಂದಾಗ ಸ್ವಲ್ಪ ಗುರುವಿನ ಬಲ ಇರೋದಿಲ್ಲ ಅಂತ. ಇನ್ನು ಗುರುಬಲ ಇರೋದಿಲ್ಲ ಅಂತಂದಾಗ ಅರಳಿ ಮರಕ್ಕೆ ಪೂಜೆ ಮಾಡುವಂಥದ್ದಾಗಲಿ ಅಥವಾ ಮನೆದೇವರು ಪೂಜೆ ಮಾಡುವುದರಿಂದ ಆಗಲಿ ತಮಗೆ ಗುರುವಿನ ಅನುಗ್ರಹವನ್ನು ಸಿಗ್ತದೆ ಅಂತ. ಇನ್ನು ಕನ್ಯಾ ರಾಶಿಯವರಿಗೆ ಕನ್ಯಾ ರಾಶಿಯವರಿಗೆ ಗುರು ಒಂಬತ್ತನೇ ಭಾವಕ್ಕೆ ಬರ್ತಾನೆ. ಗುರು ಒಂಬತ್ತನೇ ಭಾವಕ್ಕೆ ಬಂದಾಗ ಗುರುಬಲ ಇದೆ ಅಂತ ಅರ್ಥ. ಆದ್ರಿಂದ ಕನ್ಯಾ ರಾಶಿಯವರಿಗೆ ಉತ್ತಮ ಫಲವನ್ನು ತಾವು ಕಾಣಬಹುದಾಗಿದೆ. ಇನ್ನು ತುಲಾರಾಶಿಯವರು ಅಷ್ಟಮ ಭಾವಕ್ಕೆ ಗುರು ಬರ್ತಾ ಇದ್ದಾನೆ. ಅಷ್ಟಮ ಭಾವವನ್ನು ನಾವು ಕಂಟಕ ಸ್ಥಾನ ಅಂತ ಅನ್ಕೊಳ್ತೀವಿ. ಆದ್ರಿಂದ ವೃಷಭ ರಾಶಿ, ತುಲಾರಾಶಿ ಸ್ವಕ್ಷೇತ್ರ ಶುಕ್ರ ಅಧಿಪತಿಯಾಗಿರ್ತಾನೆ. ಆ ಸ್ವಕ್ಷೇತ್ರಕ್ಕೆ ಶುಕ್ರ ಹೋಗ್ತಾ ಇದ್ದಾನೆ, ಗುರು ಹೋಗ್ತಾ ಇದ್ದಾನೆ. ಶತ್ರುವಿನ ಮನೆಗೆ ಗುರು ಸಂಚಾರ ಆಗುವುದರಿಂದ ಸ್ವಲ್ಪ ಮುಂಜಾಗ್ರತೆ, ಬಹಳ ಎಚ್ಚರಿಕೆಯಿಂದ ತಾವು ಇರಬೇಕಾಗ್ತದೆ ಅಂತ. ಇನ್ನು ವೃಶ್ಚಿಕ ರಾಶಿಯವರು ವೃಶ್ಚಿಕ ರಾಶಿಯವರಿಗೆ ಸಪ್ತಮದಲ್ಲಿ ಗುರು ಹೋಗ್ತಾ ಇದ್ದಾನೆ, ಸಪ್ತಮದಲ್ಲಿ ಗುರು ಬರ್ತಾ ಇದ್ದಾನೆ. ವೃಷಭ ರಾಶಿಗೆ ಸಪ್ತಮಾಧಿಪತಿ ಸಪ್ತಮದಲ್ಲಿ ಇರ್ತಾನೆ ಅಂತ. ಇನ್ನು ವೃಶ್ಚಿಕ ರಾಶಿಯವರಿಗೆ ಗುರುಬಲ ಬರ್ತಾ ಇದೆ, ತಮಗೆ ಉತ್ತಮ ಫಲವನ್ನು ತಾವು ಕಾಣಬಹುದಾಗಿದೆ. ಇನ್ನು ಧನುಸ್ಸು ರಾಶಿಯವರಿಗೂ ಕೂಡ ಅಷ್ಟೇ. ಧನುಸ್ಸು ರಾಶಿಯವರಿಗೆ ಷಷ್ಠ ಭಾವದಲ್ಲಿ ಗುರು ಹೋಗ್ತಾ ಇದ್ದಾನೆ. ಷಷ್ಠ ಭಾವ ಅಂತಂದ್ರೆ ಋಣ, ರೋಗ ಮತ್ತು ಶತ್ರುಬಾಧೆಗಳಿಂದ ಕಾಡುತ್ತೆ ಅಂತ. ಆದರೆ ಲಗ್ನಾಧಿಪತಿ ಧನುಸ್ಸು ಲಗ್ನಾಧಿಪತಿನೇ ವೃಷಭ ರಾಶಿಯಲ್ಲಿ ಹೋದಾಗ, ವೃಷಭ ರಾಶಿ ನಾನು ಆವಾಗಲೇ ಹೇಳಿದಾಗೆ ಶತ್ರುವಿನ ಮನೆ. ಆದ್ರಿಂದ ಅಲ್ಲಿ ಹೋದ ಹೋಗೋದ್ರಿಂದನೂ ಕೂಡ ಸ್ವಲ್ಪ ಬಹಳ ಜಾಗ್ರತೆಯಿಂದ ಇರಬೇಕು, ಮುನ್ನೆಚ್ಚರಿಕೆಯಿಂದ ಇರಬೇಕು. ತಾವು ಏನೇ ವ್ಯವಹಾರ ಆಗಲಿ, ವ್ಯಾಪಾರ ಆಗಲಿ, ಅಥವಾ ಉದ್ಯಮದಲ್ಲಾಗಲಿ, ಅಥವಾ ಯಾವುದೇ ಒಂದು ಬಿಸ್ನೆಸ್ಸಲ್ಲಾಗಲಿ ಬಹಳ ಎಚ್ಚರಿಕೆ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಅಂತ. ಇನ್ನು ಮಕರ ರಾಶಿಯವರಿಗೆ ಗುರುಬಲ ಬರ್ತಾ ಇದೆ. ಪಂಚಮದಲ್ಲಿ ಗುರು ಇರುವುದರಿಂದ ಶುಭದಾಯಕವನ್ನು ಉಂಟು ಮಾಡ್ತದೆ. ಇನ್ನು ಕುಂಭರಾಶಿಯವರಿಗೆ ಕುಂಭರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ. ಚತುರ್ಥ ಭಾವದಲ್ಲಿ ಗುರು ಇರ್ತಾನೆ ಅಂತ. ಗುರು ಚತುರ್ಥ ಭಾವವನ್ನು ನಾವು ಅನ್ಕೊಳ್ತೀವಿ. ಮಾತೃ ಸುಖ, ಮಾನಸಿಕ ಸುಖ, ದೈಹಿಕ ಸುಖ, ಆರ್ಥಿಕ ಸುಖ ಎಲ್ಲವೂ ಕೂಡ ಇರುತ್ತೆ. ಆದರೆ ಗುರುಬಲ ಸ್ವಲ್ಪ ಕಡಿಮೆ ಇರುತ್ತೆ ಅಂತ. ಗುರುವಿನ ಬಲ ತಮಗೂ ಕೂಡ ಮುಂದಿನ ವರ್ಷ ಬರುತ್ತೆ ಅಂತ. ಈ ವರ್ಷ ಗುರುವಿನ ಬಲ ಇರುವುದಿಲ್ಲ. ಆದ್ದರಿಂದ ಅರಳಿ ಮರಕ್ಕೆ ಅರಳಿ ಮರಕ್ಕೆ ಪ್ರದಕ್ಷಿಣೆ ಮಾಡುವುದಾಗಲಿ, ಅಥವಾ ಅರಳಿ ಮರಕ್ಕೆ ಪೂಜೆಯನ್ನು ಮಾಡುವುದರಲ್ಲಾಗಲಿ, ಅಥವಾ ಮನೆ ದೇವರ ಪೂಜೆಯನ್ನು ಮಾಡುವುದಲ್ಲಾಗಲಿ, ಅಥವಾ ಮಹಾಗಣಪತಿಯ ಆರಾಧನೆ ಮಾಡುವುದಲ್ಲಾಗಲಿ, ಅಥವಾ ಗೋ ಸೇವೆ, ಹನುಮಂತ ದೇವರ ಸೇವೆ, ಬಸವಣ್ಣ ದೇವರ ಸೇವೆ ಮಾಡುವುದರಿಂದ ತಮಗೆ ಉತ್ತಮ ಫಲವನ್ನು ತಾವು ಕಾಣಬಹುದಾಗಿದೆ. ಇನ್ನು ಮೀನರಾಶಿಯವರಿಗೆ ಮೀನರಾಶಿಯವರಿಗೆ ಇಷ್ಟು ದಿವಸವೂ ಕೂಡ ಗುರುಬಲ ಇತ್ತು. ಈಗ ಗುರುಬಲ ಹೋಗ್ತಾ ಇದೆ. ಗುರು ಮೂರನೇ ಭಾವಕ್ಕೆ ಹೋಗ್ತಾನೆ ಅಂತ, ಭಾತೃ ಸುಖ ಅಂತ ನಾವು ಹೇಳ್ತೀವಿ. ಆ ಭಾತೃವಿನ ಮನೆಗೆ ಯಾವಾಗ ಗುರು ಹೋಗ್ತಾನೋ, ತನ್ನ ಲಗ್ನಾಧಿಪತಿ ಶತ್ರುವಿನ ಮನೆಗೆ ಹೋದಾಗ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ, ಮಾತಿನ ವಿಚಾರದಲ್ಲಿ, ವ್ಯವಹಾರ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ ಬಹಳ ಜಾಗ್ರತೆ ಇರಬೇಕು, ಮುನ್ ಮುನ್ನೆಚ್ಚರಿಕೆ ಕೂಡ ಇರಬೇಕಾಗ್ತದೆ ಇನ್ನು ಮೀನ ರಾಶಿಯವರಿಗೆ. ಹಾಗಾಗಿ ಈ ದ್ವಾದಶ ರಾಶಿಗಳ ಒಂದು ಗುರುವಿನ ಫಲವನ್ನು ನಾವು ನೋಡ್ಕೊಂಡ್ ಬಂದ್ವಿ. ಯಾವುದೇ ಒಂದು ರಾಶಿಯವರಿಗೆ ತಮಗೆ ಏನೇ ಒಂದು ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಂತಂದಾಗ ಮೊದಲನೆಯದಾಗಿ ಸೂರ್ಯವನ್ನ ನಮಸ್ಕಾರವನ್ನು ಮಾಡಿ. ಬೆಳಗ್ಗೆ ಎದ್ದು ಪ್ರಾತಃ ಕಾಲದಲ್ಲಿ ಸೂರ್ಯನ ನಮಸ್ಕಾರವನ್ನು ಮಾಡುವುದರಿಂದ ಸೂರ್ಯ ಶೌರ್ಯ ಮತೇಂದ್ರ ಇಂದ್ರ ಪದವೀಂ ಸನ್ಮಂಗಳಂ ಮಂಗಳಂ ಸದ್ಬುದ್ಧಿಂಚ ಬುಧೋ ಗುರುಶ್ಚ ಗುರುದಾಂ ಶುಕ್ರಂ ಶುಭಂ ಶಂ ಶನಿಃ ರಾಹುರ್ಬಾಹು ಬಲೋತು ಕರೋತು ಮಾಂ ವಿಜಯಂ ಕೇತುಕುಲ ಶೂನ್ಯತಂ ಅಂತ ಹೇಳಿದ್ದಾರೆ. ಅದರಿಂದ ಸೂರ್ಯನ ನಮಸ್ಕಾರ ಮಾಡುವುದರಿಂದ ಆಗಲಿ ಶೌರ್ಯವನ್ನು ಕೊಡ್ತಾನೆ, ಆತ್ಮಸ್ಥೈರ್ಯಗಳನ್ನು ಕೊಡ್ತಾನೆ. ಚಂದ್ರನ ನಮಸ್ಕಾರ ಮಾಡುವುದರಿಂದ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಸುಖ ಎಲ್ಲವನ್ನು ಕೊಡ್ತಾನೆ ಅಂತ. ಕುಜನನ್ನ ಪ್ರಾರ್ಥನೆಯನ್ನು ಮಾಡಿದ್ರೆ, ಮಂಗಳ ಗ್ರಹವನ್ನ ಪ್ರಾರ್ಥನೆಯನ್ನು ಮಾಡಿದ್ರೆ ಕೋರ್ಟ್ ಕಚೇರಿಗಳಿಗೆ ಇಂದ ಆ ಮುಕ್ತಿಯನ್ನು ಕಂಡುಕೊಳ್ಳುವಂಥದ್ದಾಗಲಿ, ಅಥವಾ ಭಾತೃಗಳಿಂದ ಭೂಮಿ ವಿಚಾರದಿಂದಾಗಲಿ, ಅಥವಾ ಪೊಲೀಸು, ಮಿಲ್ಟ್ರಿ ಇಂಥವುಗಳೆಲ್ಲವೂ ಕೂಡ ಮಂಗಳಕಾರಕನಾಗಿರ್ತಾನೆ. ಆದ್ದರಿಂದ ನಮಗೆ ಯಾವುದೇ ರೀತಿಯಾಗಿ ತೊಂದರೆಗಳನ್ನು ನೀಡುವುದ ಆಗಲಿ, ಅಂಥವೇನಾದರೂ ಒಂದು ಸಂದರ್ಭ ಬಂದರೆ ಮಂಗಳ ಗ್ರಹ ಎಲ್ಲವೂ ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಆ ಮಂಗಳ ಗ್ರಹಕ್ಕಿರುತ್ತೆ. ಮಂಗಳ ಗ್ರಹಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇನ್ನು ಬುಧಗ್ರಹ, ಬುಧ ಅಂದರೆ ಬುದ್ಧಿಗೆ ಕಾರಕನಾಗಿರ್ತಾನೆ. ಒಳ್ಳೆಯ ಸದ್ಬುದ್ಧಿಗಳನ್ನು ಕೊಡು ತಂದೆ, ನಮ್ಮ ಮಕ್ಕಳಿಗಾಗಲಿ ನಮ್ಮ ಮುಂದಿನ ಪೀಳಿಗೆಗಾಗಲಿ ಉತ್ತಮ ಫಲವನ್ನು ಕೊಡು ತಂದೆ ಅಂತ ಆ ಬುಧಗ್ರಹನಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಳಿ. ಇನ್ನು ಗುರುವಿನಲ್ಲಿ ಗುರು ಸತ್ಸಂತಾನಕ್ಕೆ ಕಾರಕನಾಗಿರ್ತಾನೆ, ಸದ್ವಿಚಾರಗಳಿಗೆ ಕಾರಕನಾಗಿರ್ತಾನೆ.
ಹಣಕಾಸಿಗೂ ಕೂಡ ಕಾರಕನಾಗಿರ್ತಾನೆ. ಆದ್ರಿಂದ ನೀವು ಕೂಡ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ತಮ್ಮ ವ್ಯವಹಾರ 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 ಆಗಲಿ, ವ್ಯಾಪಾರ ಆಗಲಿ, ಉದ್ಯೋಗ ಆಗಲಿ, ಎಲ್ಲವೂ ಕೂಡ ಉತ್ತಮವಾಗಿ ನಡೀಲಿ ತಂದೆ ಅಂತ ಆ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇನ್ನು ಶುಕ್ರಗ್ರಹ, ಶುಕ್ರಗ್ರಹ ಅಂದರೆ ಹಣಕಾಸಿಗೆ ಕಾರಕನಾಗಿರ್ತಾನೆ. ಶುಕ್ರ ಎಲ್ಲ ರೀತಿಯಾಗಿ ಅನುಗ್ರಹವನ್ನು ಕೊಡು ತಂದೆ, ನಮಗೆ ಯಾವುದೇ ರೀತಿಯಾಗಿ ಹಣಕಾಸಿನ ತೊಂದರೆಗಳನ್ನು ಬಾರದ ಹಾಗೆ ನೋಡ್ಕೋ ತಂದೆ ಅಂತ ಆ ಶುಕ್ರಗ್ರಹನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಯನ್ನು ಕುರಿತು ಪ್ರಾರ್ಥನೆ ಮಾಡ್ಕೊಳ್ಳಿ. ಪಾರ್ವತಿ, ಲಕ್ಷ್ಮಿ, ಸರಸ್ವತಿಯನ್ನು ಕುರಿತು ಪ್ರಾರ್ಥನೆ ಮಾಡ್ಕೊಳ್ಳಿ. ಶಂ ಶನಿಹಿ ಅಂದರೆ ಶಂ ಅಂದರೆ ಸುಖವನ್ನು ಕೊಡುವಂಥವನು ಶನಿ ಆಗಿರ್ತಾನೆ. ಅದ ಹಾಗಾಗಿ ಶನಿಮಾತ್ಮನಲ್ಲೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮಗೆ ಅತ್ಯಂತ ಸುಖವನ್ನು ಕೊಡುವಂಥವನು ಕೂಡ ಶನಿಯಾಗಿರ್ತಾನೆ, ಅತ್ಯಂತ ಕಷ್ಟಗಳನ್ನು ಕೊಡುವ ಕೊಡುವಂಥವನು ಕೂಡ ಶನಿಯಾಗಿರ್ತಾನೆ. ಆದ್ರಿಂದ ಉತ್ತಮ ಫಲವನ್ನು ಕೊಡುತ್ತಂದೆ ಅಂತ ಆ ಶನಿಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಳಿ. ಹಾಗಾಗಿ ಇನ್ನು ರಾಹು ಕೇತು, ಕೇತು ಅಂದರೆ ಗಣಪತಿಗೆ ಕಾರಕನಾಗಿರ್ತಾನೆ. ಗಣಪತಿಯನ್ನು ಆರಾಧನೆ ಮಾಡೋದ್ರ ಮೂಲಕ ಎಲ್ಲವೂ ಕೂಡ ಉತ್ತಮ ಫಲವನ್ನು ಸಿಗ್ತದೆ. ರಾಹು ಅಂದರೆ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯಗೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ಸರ್ಪದೇವನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾಗದೇವತಾ ಪೂಜೆ ಪುನಸ್ಕಾರಗಳನ್ನು ಮಾಡುವುದರಿಂದ ಎಲ್ಲವೂ ಕೂಡ ಉತ್ತಮ ಫಲವನ್ನು ಸಿಗ್ತದೆ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.